ನಮಸ್ಕಾರ ಸ್ನೇಹಿತರೆ, Masth Magaa ಚಾನೆಲ್ನ ವಿಶೇಷ ಲೀಡರ್ ಸರಣಿಗೆ ಸ್ವಾಗತ. ನಾನು Amar Prasad. ಶಾಲೆಯಲ್ಲಿ English fail, science fail, history ಅಂತಲೂ ತಲೆಗೆ ಹೋಗ್ತಾ ಇರಲಿಲ್ಲ. ಡಿಗ್ರಿ ಪಾಸ್ ಮಾಡೋಕ್ಕಾಗದೆ ಕಾಲೇಜಿಂದ ಹೊರದಬ್ಬಲ್ಪಟ್ಟ ಒಬ್ಬ ಹುಡುಗ ಮುಂದೊಂದಿನ ಇಡೀ ಪ್ರಪಂಚದ ವಿಜ್ಞಾನ ಲೋಕವನ್ನೇ ಅಲುಗಾಡಿಸ್ತಾನೆ ಅಂದ್ರೆ ನೀವು ನಂಬ್ತೀರಾ? ಸಾಧ್ಯನಾ ಇದು? ಹೆಂಗ್ ಸಾಧ್ಯ? ಇವತ್ತಿನ ಜಗತ್ತಿನ ಯಾವುದೇ ಮೂಲೆಗೆ ಹೋಗಿ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳನ್ನ ಕೇಳಿ, Black Hole ಮಿಸ್ಟ್ರಿ ಇರಲಿ, ನಾವು ಇವತ್ತು ಬಳಸೋ ಇಂಟರ್ನೆಟ್ ಬ್ಯಾಂಕಿಂಗ್ ಪಾಸ್ವರ್ಡ್ಸ್ ಇರಲಿ, ಎಲ್ಲದರ ಮೂಲವನ್ನ ಹುಡ್ಕೊಂಡು ಹೋದ್ರೆ ಅಲ್ಲಿ ಬಂದು ನಿಲ್ಲೋದು ಒಬ್ಬ ಭಾರತೀಯನ ಹೆಸರು. ಅವರೇ the man who knew infinity, Srinivasa Ramanujan. ಬಡತನದಲ್ಲಿ ಹುಟ್ಟಿ ಹಸಿವಿನೊಂದಿಗೆ ಫ್ರೆಂಡ್ಶಿಪ್ ಮಾಡಿ, ತಿನ್ನೋಕೆ ಅನ್ನ ಇಲ್ಲದೆ ಇದ್ರೂ ಪರವಾಗಿಲ್ಲ, ಲೆಕ್ಕ ಮಾಡೋಕೆ ಸ್ಲೇಟ್ ಇದ್ರೆ ಸಾಕು ಅಂತ ಬದುಕಿದ ಜೀನಿಯಸ್. ಬ್ರಿಟಿಷ್ ನಾಡಿಗೆ ಹೋಗಿ ಬಿಳಿಯರ ದರ್ಪದ ಮುಂದೆ ತಲೆ ಎತ್ತಿ ನಿಂತು ಗಣಿತ ಅಂದ್ರೆ ಏನು ಅಂತ ಜಗತ್ತಿಗೆ ತೋರಿಸಿಕೊಟ್ಟ ರೋಚಕ ಕಥೆ ಇದು. ಸೊ ಬನ್ನಿ, ಕುಂಭಕೋಣಂನ ಬೀದಿಗಳಿಂದ ಕೇಂಬ್ರಿಡ್ಜ್ ಯೂನಿವರ್ಸಿಟಿವರೆಗಿನ ಈ ಅದ್ಭುತ ಪಯಣವನ್ನ ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಳ್ಳೋಣ ಇವತ್ತು ನಾವು ಅವರ ಹುಟ್ಟು ಹಬ್ಬದ ಸಂದರ್ಭದಲ್ಲಿ. ಯಾರು ಈ ರಾಮಾನುಜನ್? ಈ ಸ್ಟೋರಿ ಶುರುವಾಗೋದು ಬರೋಬ್ಬರಿ ನೂರ ಮೂವತ್ತೆಂಟು ವರ್ಷಗಳ ಹಿಂದೆ, ಅಂದ್ರೆ ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ. ಆಗಿನ್ನೂ ಬ್ರಿಟಿಷರ ಆಡಳಿತ ಜೋರಾಗಿತ್ತು. ತಮಿಳುನಾಡಿನ ಈರೋಡ್ ಅನ್ನೋ ಊರಲ್ಲಿ ಒಂದು ಸಾಂಪ್ರದಾಯಿಕ ಅಯ್ಯಂಗಾರ್ ಕುಟುಂಬದಲ್ಲಿ ರಾಮಾನುಜನ್ ಅವರು ಹುಟ್ಟಿದ್ರು. ತಂದೆ ಕುಪ್ಪುಸ್ವಾಮಿ ಶ್ರೀನಿವಾಸ್ ಅಯ್ಯಂಗಾರ್ ಒಂದು ಬಟ್ಟೆ ಅಂಗಡಿಯಲ್ಲಿ ಗುಮಾಸ್ತರು. ತಾಯಿ ಕೋಮಲ ತಮ್ಮಾಳ್ ದೇವಸ್ಥಾನದಲ್ಲಿ ಹಾಡು ಹೇಳ್ತಾ ಇದ್ರು. ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಇವರು ಹುಟ್ಟಿದ ದಿನ. ಇವರ ಮನೆ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ ಒಂದು ಹೊತ್ತಿನ ಊಟಕ್ಕೂ ಪರದಾಡಬೇಕಾಗಿತ್ತು. ಆದ್ರೆ ಕಡು ಬಡತನದಲ್ಲೂ ಕೂಡ ಈ ಬಾಲಕನ ತಲೆಯಲ್ಲಿ ಅದ್ಭುತ ಲೋಕವೇ ಸೃಷ್ಟಿಯಾಗಿತ್ತು. ಚಿಕ್ಕ ಹುಡುಗ ರಾಮಾನುಜನ್ ಅವರಿಗೆ ಗಣಿತದ ಮೇಲೆ ಎಲ್ಲಿಲ್ಲದ ಪ್ರೀತಿ. ಪ್ರೀತಿ ಅನ್ನೋಕ್ಕಿಂತ ಹೆಚ್ಚಾಗಿ ಹುಚ್ಚು ಅನ್ನೋದು ಬೆಟರ್. ಒಂದ್ಸಲ ಶಾಲೆಯಲ್ಲಿ ಟೀಚರ್ ಪಾಠ ಮಾಡ್ತಾ ಇದ್ರು. ಮಕ್ಕಳೇ, ಯಾವುದೇ ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಭಾಗಿಸಿದ್ರೆ ಉತ್ತರ ಯಾವಾಗಲೂ ಒಂದು ಬರುತ್ತೆ ಅಂತ ಉದಾಹರಣೆ ಕೊಟ್ರು. ಹತ್ತು ಹಣ್ಣನ್ನ ಹತ್ತು ಜನಕ್ಕೆ ಹಂಚಿದ್ರೆ ಒಬ್ಬರಿಗೆ ಒಂದು ಸಿಗುತ್ತೆ, ಫೈವ್ ಬೈ ಫೈವ್ ಅಂದ್ರೆ ಒಂದು, ಹೀಗೆ ಹೇಳ್ತಾ ಇರ್ತಾರೆ. ಆಗ ಕ್ಲಾಸ್ನ ಮೂಲೆಯಲ್ಲಿ ಕುಳಿತಿದ್ದ ರಾಮಾನುಜನ್ ತಟ್ಟಂತ ಎದ್ ನಿಲ್ತಾರೆ. ಒಂದು ವಿಚಿತ್ರ ಪ್ರಶ್ನೆಯನ್ನ ಕೇಳ್ತಾರೆ. ಸರ್, ಹಾಗಿದ್ರೆ ಸೊನ್ನೆಯನ್ನ ಸೊನ್ನೆಯಿಂದ ಭಾಗಿಸಿದ್ರೆ ಆಗ್ಲೂ ಉತ್ತರ ಒಂದು ಬರುತ್ತಾ ಅಂತ ಕೇಳ್ಬಿಡ್ತಾರೆ. ಆಗ ಟೀಚರ್ಗೆ ಸಿಟ್ಟು ಬರುತ್ತೆ, ಉದ್ದಟತನ ಅಂತ ಅನ್ಸುತ್ತೆ. ಏನೋ ಇದು ಪ್ರಶ್ನೆ, ಸೊನ್ನೆ ಹಣ್ಣನ್ನ ಯಾರೂ ಇಲ್ಲದ ಜನಕ್ಕೆ ಹಂಚೋಕಾಗತ್ತೇನೋ, ಕೊತ್ಕೊಳ್ಳ ಸುಮ್ನೆ ಅಂತ ಗದರಿಸ್ತಾರೆ. ಆದ್ರೆ ಅವತ್ತಿಗೆ ಆ ಟೀಚರ್ಗೆ ಗೊತ್ತಿರಲಿಲ್ಲ ಈ ಹುಡುಗ ಕೇಳಿದ ಪ್ರಶ್ನೆಯಲ್ಲೇ ಗಣಿತದ ಅತಿ ದೊಡ್ಡ ರಹಸ್ಯ ಅಡಗಿದೆ ಅಂತ. ಅದನ್ನೇ Infinity ಅಥವಾ ಅನಂತ ಅಂತ ಕರೀತಾರೆ. ಸ್ನೇಹಿತರೆ, ಹೈಸ್ಕೂಲ್ ಬರುವಷ್ಟರಲ್ಲಿ ರಾಮಾನುಜನ್ ಬುದ್ಧಿವಂತಿಕೆ ಎಷ್ಟಿತ್ತು ಅಂದ್ರೆ ಕಾಲೇಜು ಡಿಗ್ರಿ ಓದೋ ಹುಡುಗರು ಕೂಡ ಮ್ಯಾಥ್ಸ್ ಡೌಟ್ಸ್ ಅನ್ನ ಕ್ಲಿಯರ್ ಮಾಡ್ಕೊಳ್ಳೋಕೆ ಈ ಸ್ಕೂಲ್ ಹುಡುಗನ ಹತ್ರ ಬರ್ತಾ ಇದ್ರು. ಗಣಿತ ನೂರಕ್ಕೆ ನೂರು, ಉಳಿದಿದ್ದೆಲ್ಲ ಸೊನ್ನೆ. ಸಾಮಾನ್ಯವಾಗಿ ನಮ್ಮ ಸಮಾಜದಲ್ಲಿ ಬುದ್ಧಿವಂತರಂದ್ರೆ ಯಾರು? ಎಲ್ಲ ಸಬ್ಜೆಕ್ಟ್ನಲ್ಲೂ ಫಸ್ಟ್ ಕ್ಲಾಸ್ ಬರೋರಲ್ವಾ? ಆದ್ರೆ ರಾಮಾನುಜನ್ ವಿಚಾರದಲ್ಲಿ ಉಲ್ಟಾ. ಅವರಿಗೆ ಗಣಿತ ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ.
ಊಟ ಮಾಡೋದು ಮರಿತಾ ಇದ್ರು, ನಿದ್ದೆ ಕೂಡ ಮಾಡೋದು ಮರಿತಾ ಇದ್ರು. ಬರೀ ನಂಬರ್ಸ್ ನಂಬರ್ಸ್ ನಂಬರ್ಸ್. ಪರಿಣಾಮ ಏನಾಯಿತು ಗೊತ್ತಾ? ಕಾಲೇಜಲ್ಲಿ ಮ್ಯಾಥ್ಸ್ ಎಕ್ಸಾಮ್ನಲ್ಲಿ ನೂರಕ್ಕೆ ನೂರು, ರೆಕಾರ್ಡ್ ಮೇಲೆ ರೆಕಾರ್ಡ್. ಆದರೆ English, history, science, Sanskrit complete fail. ಒಂದು ಸಲ ಅಲ್ಲ, ಎರಡೆರಡು ಸಲ ಫೇಲ್ ಆದರು. ಪಾಪ ಮೆರಿಟ್ ಮೇಲೆ ಸಿಕ್ಕಿದ್ದ ಸ್ಕಾಲರ್ಶಿಪ್ ಕೂಡ ಕಿತ್ಕೊಂಡು ಹೋಯಿತು, ಡಿಗ್ರಿ ಸಿಗಲಿಲ್ಲ. ಮನೆಯಲ್ಲಿ ವಿಪರೀತ ಬಡತನ, ಅಪ್ಪನ ಸಂಬಳ ಯಾವುದಕ್ಕೂ ಸಾಲಲ್ಲ. ಇತ್ತ ಕೈಯಲ್ಲಿ ಡಿಗ್ರಿ ಇಲ್ಲ ಅಂತ ಕೆಲಸನೂ ಸಿಗ್ತಾ ಇಲ್ಲ. ಬೀದಿ ಬೀದಿಯಲ್ಲಿ ಅಲ್ದಾಡ್ತಾ ಇದ್ರು. ಮನೆ ಮನೆಗೆ ಹೋಗಿ ಟ್ಯೂಷನ್ ಹೇಳ್ಕೊಡೋಕೆ ನೋಡಿದ್ರು. ಎಲ್ಲರೂ ಹುಚ್ಚ ಅಂತ ಅಂದ್ಕೊಂಡ್ರು, ಏನೇನೋ ಗೀಚ್ತಾನೆ ಅಂತ ಅಂದ್ಕೊಂಡ್ರು. ಆ ಟೈಮ್ನಲ್ಲಿ ರಾಮಾನುಜನ್ ಅನುಭವಿಸಿದ ಕಷ್ಟ ಅಷ್ಟಿಷ್ಟಲ್ಲ. ಅವರ ಹತ್ರ ಪೇಪರ್ ಕೊಂಡುಕೊಳ್ಳೋಕ್ಕೂ ದುಡ್ಡಿರ್ತಾ ಇರಲಿಲ್ಲ. ಹಾಗಂತ ಗಣಿತ ಬಿಟ್ರ ಇಲ್ಲ, ದೊಡ್ಡದೊಂದು ಸ್ಲೇಟ್ ಇಟ್ಕೊಂಡಿದ್ರು. ಅದರ ಮೇಲೆ ಬಳಪದಲ್ಲಿ ಲೆಕ್ಕ ಮಾಡ್ತಾ ಇದ್ರು. ಸ್ಲೇಟ್ ಫುಲ್ ಆದ್ಮೇಲೆ ಅದನ್ನ ಅಳಿಸಿ ಮತ್ತೆ ಅದ್ರ ಮೇಲೇನೆ ಬರಿತಾ ಇದ್ರು. ಕೊನೆಗೆ ಬಂದ ರಿಸಲ್ಟ್ನ ಮಾತ್ರ ನೋಟ್ಬುಕ್ನಲ್ಲಿ ಬರಿತಾ ಇದ್ರು. ಯಾಕಂದ್ರೆ ಪೇಪರ್ ತುಂಬಾ ಕಾಸ್ಟ್ಲಿ ಅಂತ. ಇವರ ಬಡತನಕ್ಕೆ ಪೇಪರ್ ಕೂಡ ತುಂಬಾ ಕಾಸ್ಟ್ಲಿ ಆಗಿತ್ತು. ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಮ್ಯಾಥ್ಸ್ ಮಾಡೋಕೆ ಸ್ಲೇಟ್ ಬಳಪ ಬೇಕು ಅನ್ನೋ ಛಲ ಇತ್ತು ಇವ್ರಿಗೆ. ಕಸದ ಬುಟ್ಟಿಗೆ ಬಿದ್ದ ಮುತ್ತು. ಹೀಗೆ ಅಲ್ದಾಡಿ ಅಲ್ದಾಡಿ ಕಡೆಗೆ ಮದ್ರಾಸ್ ಪೋರ್ಟ್ ಟ್ರಸ್ಟ್ನಲ್ಲಿ ಒಂದು ಗುಮಾಸ್ತನ ಕೆಲಸವನ್ನು ಪಡ್ಕೊಂಡ್ರು. ಸಂಬಳ ಮೂವತ್ತು ರೂಪಾಯಿ. ಬೆಳಗಿನಿಂದ ಸಂಜೆವರೆಗೂ ಆಫೀಸ್ ಫೈಲ್ಸ್, ಬರೀ ಲೆಕ್ಕಪತ್ರ ನೋಡೋ ಕೆಲಸ. ಆದರೆ ಕೆಲಸ ಮಾಡೋ ತನಕ, ಅದಾದ್ಮೇಲೆ ಸಂಜೆ ಮೇಲೆ ಇವರದ್ದೇ ಪ್ರಪಂಚ. ಆಫೀಸ್ ಮುಗಿದ ಕೂಡಲೇ ಅಲ್ಲಿ ಸಿಗ್ತಾ ಇದ್ದ ಎಲ್ಲಾ ವೇಸ್ಟ್ ಪೇಪರನ್ನ, ಪ್ಯಾಕಿಂಗ್ ಪೇಪರನ್ನ ಕೂಡ ಬಿಡದೆ ತುಂಬಿಕೊಂಡು ಮನೆಗೆ ತರ್ತಾ ಇದ್ರು, ಅಮೂಲ್ಯ ಆಸ್ತಿಯನ್ನ ಹೊತ್ಕೊಂಬಂತೆ ಅನ್ನೋ ಥರದಲ್ಲಿ. ಆಮೇಲೆ ರಾತ್ರಿ ಇಡೀ ಅದ್ರ ಮೇಲೆ ಫಾರ್ಮುಲಾ ಬರೆಯೋದು. ಇಲ್ಲಿ ರಾಮಾನುಜನ್ ಜೀವನದಲ್ಲಿ ಒಂದು ತಿರುವು ಸಿಕ್ತು. ಅವರ ಅದೃಷ್ಟಕ್ಕೆ ಆಫೀಸರ್ ಆಗಿ ನಾರಾಯಣ್ ಅಯ್ಯರ್ ಅನ್ನೋರು ಸಿಕ್ಕಿದ್ರು. ಅವರು ಕೂಡ ಗಣಿತ ಪ್ರೇಮಿ. ರಾಮಾನುಜನ್ ಅವರು ಬರೆದಿರೋ ನೋಟ್ಬುಕ್ ನೋಡಿ ಅವರು ದಿಗ್ಭ್ರಮೆಗೊಳಗಾಗ್ತಾರೆ. ಏನಪ್ಪ ನೀನು ಈ ಕೆಲಸ ಮಾಡೋನಲ್ಲ, ನೀನು ನಿನ್ನ ಜಾಗ ಬೇರೆ ಎಲ್ಲೋ ಇದೆ ಅಂತ ಹೇಳಿ ಧೈರ್ಯ ತುಂಬ್ತಾರೆ. ಅವರು ಹೇಳಿದ ಒಂದೇ ಒಂದು ಮಾತಿನಿಂದ ರಾಮಾನುಜನ್ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಒಂದು ಮಹತ್ವದ ನಿರ್ಧಾರ ಮಾಡ್ತಾರೆ. ಇತಿಹಾಸ ಬದಲಿಸಿದ ಆ ಒಂದು ಪತ್ರ. ಇದು ತುಂಬಾ ರೋಚಕ ಸನ್ನಿವೇಶ. ರಾಮಾನುಜನ್ ಆಗಿನ ಕಾಲದ ಪ್ರಪಂಚದ ಅತಿದೊಡ್ಡ ಮ್ಯಾಥಮೆಟಿಷಿಯನ್, ಇಂಗ್ಲೆಂಡ್ನ Cambridge University professor G H Hardy ಅವರಿಗೆ ಒಂದು ಲೆಟರ್ ಅನ್ನ ಬರೀತಾರೆ. ಆ ಲೆಟರ್ ಅಲ್ಲಿ ತಾವು ಕಂಡುಹಿಡಿದಿರೋ ಸುಮಾರು ನೂರ ಇಪ್ಪತ್ತು ಸಂಕೀರ್ಣ ಫಾರ್ಮುಲಾಗಳನ್ನ ಬರೆದು ಕಳಿಸ್ತಾರೆ. ಹಾಗೆ ಒಂದು ಮನವಿಯನ್ನ ಮಾಡ್ತಾರೆ. ಸರ್, ನಾನೊಬ್ಬ ಬಡ ಗುಮಾಸ್ತ, ನನಗೆ ಡಿಗ್ರಿ ಇಲ್ಲ, ಆದರೆ ಫಾರ್ಮುಲಾಗಳನ್ನ ಕಂಡುಹಿಡಿದಿದ್ದೀನಿ, ದಯವಿಟ್ಟು ನೋಡಿ ಅಂತ. ಲಂಡನ್ನಲ್ಲಿರುವ ಹಾರ್ಡಿ ಟೇಬಲ್ ಮೇಲೆ ಈ ಲೆಟರ್ ಹೋಗಿ ಕೂರುತ್ತೆ. ಆಗ ಹಾರ್ಡಿಗೆ ದಿನಕ್ಕೆ ಇಂಥ ಹತ್ತಾರು ಲೆಟರ್ಗಳು ಬರ್ತಾ ಇದ್ವು. ಎಲ್ಲವನ್ನು ಓದೋದು ತುಂಬಾ ಹಾರ್ಡ್ ಅಂತ ಹಾರ್ಡಿ ಅಷ್ಟು ಸೀರಿಯಸ್ ತಗೊಳ್ತಾ ಇರ್ಲಿಲ್ಲ. ಎಷ್ಟೋ ಜನ ಹುಚ್ಚರು ಕೂಡ ಏನೇನೋ ಬರೆದು ಕಳಿಸ್ತಾ ಇದ್ರು ಅಂತ ಅನ್ಕೊಳ್ತಾ ಇದ್ರು. ಸೊ ಇದು ಕೂಡ ಕಸ ಅಂತ ಬಿಸಾಕ್ತಾರೆ, ಕಸಕ್ ಹೋಗಿರುತ್ತೆ. ಆದ್ರೆ ರಾತ್ರಿ ಊಟ ಮಾಡಿ ಕೂತಾಗ ಲೆಟರ್ನಲ್ಲಿದ್ದ ಒಂದು ಫಾರ್ಮುಲಾ ಅವ್ರ ಕಣ್ಣಿಗೆ ಸ್ವಲ್ಪ ಕಾಣಿಸುತ್ತೆ. ಇನ್ನು ಸ್ವಲ್ಪ ಗಮನ ಕೊಟ್ಟು ನೋಡ್ತಾರೆ. ಆಗ ಹಾರ್ಡಿ ಬೆಚ್ಚಿ ಬೀಳ್ತಾರೆ ಅದನ್ನು ಬಿಡಿಸಿ ನೋಡಿದಾಗ. ಇಂಪಾಸಿಬಲ್, ಏನಿದು, ಹೆಂಗ್ ಬರೆಯೋಕ್ ಸಾಧ್ಯ ಇದನ್ನ?
ಇಂಥ ಫಾರ್ಮುಲಾ ಬರೆಯೋಕೆ ಒಬ್ಬ ಮಹಾನ್ ಜೀನಿಯಸ್ಗೆ ಮಾತ್ರ ಸಾಧ್ಯ, ಸುಳ್ಳು ಹೇಳೋ ಕಳ್ಳರಿಗೆ ಇಷ್ಟೆಲ್ಲ ನಾಲೆಜ್ ಇರೋಕೆ ಸಾಧ್ಯನೇ ಇಲ್ಲ ಅಂತ ಹಾರ್ಡಿಗೆ ಅರ್ಥ ಆಯಿತು. ತಕ್ಷಣ ರಾಮಾನುಜನ್ಗೆ ಲಂಡನ್ಗೆ ಬನ್ನಿ ಅಂತ ಆಹ್ವಾನ ಕೊಟ್ಟರು. ಇದು ಹೇಗಿತ್ತು ಗೊತ್ತಾ? ಗಲ್ಲಿ ಕ್ರಿಕೆಟ್ ಆಡೋ ಒಬ್ಬ ಹುಡುಗ ಸೀದಾ ಸಚಿನ್ ತೆಂಡೂಲ್ಕರ್ಗೆ ಪತ್ರ ಬರೀತಾನೆ ಅಂತ ಇಟ್ಕೊಳ್ಳಿ. ಆ ಲೆಟರ್ ನೋಡಿ ಸಚಿನ್ ತೆಂಡೂಲ್ಕರ್ ಬಾ ಗುರು, ಡೈರೆಕ್ಟ್ ಆಗಿ ಇಂಡಿಯನ್ ಟೀಮ್ನಲ್ಲಿ ಆಡುವಂತ ಕರೆದ ಹಾಗೆ. ಸಮುದ್ರ ಉಲ್ಲಂಘನೆ ಮತ್ತು ದೈವವಾಣಿ. ಹಾರ್ಡಿ ಏನೋ ಆಹ್ವಾನ ಕೊಟ್ಟರು, ಆದರೆ ಹೋಗೋದು ಹೇಗೆ? ಅವತ್ತಿಗೆ ಭಾರತದಿಂದ ಲಂಡನ್ಗೆ ಫ್ಲೈಟ್ ಎಲ್ಲ ಇರಲಿಲ್ವಲ್ಲ, ಇದ್ದಿದ್ರು ರಾಮಾನುಜನ್ ಬಳಿ ಚಕಡಿ ಗಾಡಿ ಹತ್ತೋಕ್ಕೂ ದುಡ್ಡಿರ್ಲಿಲ್ವಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಆಗಿನ ಕಾಲದಲ್ಲಿ ಬ್ರಾಹ್ಮಣರು ಅಂತ ಗುರುತಿಸ್ಕೊಂಡವರು ಸಮುದ್ರ ದಾಟಬಾರ್ದನ್ನೋ ಕಟ್ಟುನಿಟ್ಟಿನ ನಿಯಮ ಇತ್ತು. ಸಮುದ್ರ ದಾಟಿದ್ರೆ ಧರ್ಮ ಭ್ರಷ್ಟರಾಗ್ತಾರೆ, ಕಾಲಪಾನಿ ಶಿಕ್ಷೆ ಅಂತೆಲ್ಲ ನಂಬಿಕೆಗಳಿದ್ವು. ರಾಮಾನುಜನ್ ಅವರ ತಾಯಿ ಮಗನನ್ನ ಲಂಡನ್ಗೆ ಕಳಿಸೋಕೆ ಒಪ್ಪಲೇ ಇಲ್ಲ. ಆದರೆ ರಾಮಾನುಜನ್ಗೆ ನಂಬಿಕೆ ಇದ್ದಿದ್ದು ಅವರ ಮನೆ ದೇವರಾದ ನಾಮಗಿರಿ ತಾಯಿಯ ಮೇಲೆ. ಒಂದಿನ ರಾತ್ರಿ ತಾಯಿಯ ಕನಸಲ್ಲಿ ನಾಮಗಿರಿ ದೇವಿ ಬಂದು, ನಿನ್ನ ಮಗನನ್ನ ತಡಿಬೇಡ, ಹೋಗೋಕೆ ಬಿಡು, ಆತ ವಿಶ್ವ ಗೆಲ್ಲೋಕೆ ಹುಟ್ಟಿರೋನು ಅಂತ ಹೇಳಿದ್ರಂತೆ. ಆ ರೀತಿ ಕನಸು ಇವ್ರಿಗೆ ಬಿತ್ತು ತಾಯಿಗೆ. ಅದನ್ನ ಆ ಕನಸನ್ನ ಅವ್ರ ತಾಯಿ ದೈವವಾಣಿ ಅಂತಲೇ ಒಪ್ಕೊಂಡ್ರು. ಹೇಗೆ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಜುಟ್ ಕತ್ತರಿಸಿ ಕೋಟ್ ತೊಟ್ಟು ರಾಮಾನುಜನ್ ಹಡಗತ್ತಿದ್ರು. ಬರೋಬ್ಬರಿ ಒಂದು ತಿಂಗಳು ಪ್ರಯಾಣ ಮಾಡಿ ಇಂಗ್ಲೆಂಡ್ ತಲುಪಿದ್ರು. ಇಂಗ್ಲೆಂಡ್ನಲ್ಲಿ ನರಕ ಯಾತನೆ. ಆದರೆ ಇಂಗ್ಲೆಂಡ್ ಲೈಫ್ ರಾಮಾನುಜನ್ ಅವ್ರಿಗೆ ಅಷ್ಟು ಸುಲಭವಾಗಿರಲಿಲ್ಲ. ಅದು ಬರೀ ಹೂವಿನ ಹಾದಿಯಾಗಿರಲಿಲ್ಲ, ಮುಳ್ಳಿನ ಹಾಸಿಗೆಯಾಗಿತ್ತು. ಒಂದು ಕಡೆ ವಿಪರೀತ ಚಳಿ, ತಮಿಳುನಾಡಿನಲ್ಲಿ ಬಿಸಿಲಲ್ಲಿ ಬೆಳೆದ ದೇಹಕ್ಕೆ ಅಲ್ಲಿನ ಮೈನಸ್ ಡಿಗ್ರಿ ಚಳಿ ತಡ್ಕೊಳಕ್ಕಾಗಲಿಲ್ಲ. ಮೈಯೆಲ್ಲ ಮರಗಟ್ಟೋಕೆ ಶುರುವಾಯಿತು, ಚರ್ಮ ಒಡೆಯೋಕೆ ಶುರುವಾಯಿತು. ಇನ್ನೊಂದು ಕಡೆ ಊಟದ ಸಮಸ್ಯೆ. ರಾಮಾನುಜನ್ ಪ್ಯೂರ್ ವೆಜಿಟೇರಿಯನ್. ಅಲ್ಲಿ ನೋಡಿದರೆ ಎಲ್ಲ ಕಡೆ ನಾನ್ ವೆಜಿಟೇರಿಯನ್ ಆಹಾರ ಫೇಮಸ್. ಚಳಿಯಲ್ಲೂ ಬಿಸಿ ಬಿಸಿ ರಸಂ ರೈಸ್ ತಿನ್ನೋಕ್ಕಾಗದೆ ಎಷ್ಟೋ ದಿನ ಬರೀ ಬ್ರೆಡ್ ಆಲೂಗೆಡ್ಡೆ ತಿಂದು ಬದುಕಿದ್ರು. ಆಮೇಲೆ ಖುದ್ದು ಅಡುಗೆ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಇದ್ರ ಜೊತೆಗೆ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮೊದಲನೇ ಮಹಾಯುದ್ಧ ಶುರುವಾಯಿತು. ತರಕಾರಿ ಸಿಗೋದು ಕಷ್ಟ ಆಯಿತು. ಯಾವಾಗ ಎಲ್ಲಿ ಸ್ಫೋಟಕ ಬಂದು ಬೀಳುತ್ತೋ ಅನ್ನೋ ಭಯ. ಇಷ್ಟೆಲ್ಲ ಕಷ್ಟ ಇದ್ರೂ ಕೂಡ ರಾಮಾನುಜನ್ ಗಮನ ಮಾತ್ರ ಮ್ಯಾಥ್ ಮೇಲೇನೇ ಇತ್ತು. ಇಲ್ಲಿ ಹಾರ್ಡಿ ಮತ್ತು ರಾಮಾನುಜನ್ ಅವ್ರ ನಡುವೆ ಒಂದು ಇಂಟ್ರೆಸ್ಟಿಂಗ್ ಆದ ಫ್ರೆಂಡ್ಲಿ ಫೈಟ್ ನಡೀತಾ ಇತ್ತು. ಹಾರ್ಡಿ ಒಬ್ಬ ಪಕ್ಕಾ ನಾಸ್ತಿಕ, ಅವರಿಗೆ ಎಲ್ಲದಕ್ಕೂ ಸಾಕ್ಷಿ ಬೇಕು, ಪ್ರೂಫ್ ಇದ್ರೆ ಮಾತ್ರ ಒಪ್ಕೋತೀನಿ ಅಂತ ಇದ್ರು. ಆದರೆ ರಾಮಾನುಜನ್ ಭಯಂಕರ ದೈವ ಭಕ್ತ. ನನಗೆ ಪ್ರೂಫ್ ಎಲ್ಲ ಗೊತ್ತಿಲ್ಲ ಸಾರ್, ನನ್ನ ನಾಮಗಿರಿ ತಾಯಿ ಕನಸಲ್ಲಿ ಬಂದು ನಾಲಿಗೆ ಮೇಲೆ ಫಾರ್ಮುಲಾ ಬರೆಯೋದು ಅಂತ ಇವ್ರು ಹೇಳ್ತಾ ಇದ್ರು. ಆ ಕನಸಲ್ಲಿ ಬಂದಿದ್ದನ್ನು ನಾನು ಪೇಪರ್ ಮೇಲೆ ಬರಿತೀನಿ ಅಷ್ಟೇ ಅಂತ ಇದ್ರು. ವಿಜ್ಞಾನಿಗಳಿಗೆ ಇದನ್ನು ನಂಬೋಕೆ ಆಗ್ತಾ ಇರಲಿಲ್ಲ, ದೇವರು ಬಂದು ಫಾರ್ಮುಲಾ ಇವ್ರ ಬಾಯಲ್ಲಿ ಯಾಕೆ ಬರೀತಾರೆ ಅಂತ ಹೇಳಿ. ಆದರೆ ಯಾವಾಗಲೂ ಗಣಿತ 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 ಅಂತ ಕನವರಿಸ್ತಾ ಇದ್ದ ರಾಮಾನುಜನ್ ಅವರಿಗೆ ಕನಸಲ್ಲೂ ಕೂಡ ಗಣಿತವೇ ಬರ್ತಾ ಇತ್ತು. ಆ ಕನಸಲ್ಲಿ ಬಂದಿದ್ದನ್ನ ಬರೆದಿರೋ ಫಾರ್ಮುಲಾಗಳು ಕೂಡ ನೂರಕ್ಕೆ ನೂರು ಪರ್ಸೆಂಟ್ ನಿಖರವಾಗಿರ್ತಾ ಇದ್ವು. ಹಾಗಾಗಿ ಎಲ್ರಿಗೂ ಭಯಂಕರ ಕನ್ಫ್ಯೂಷನ್ ಶುರುವಾಯಿತು, ಈತ ಹೇಳ್ತಿರೋದೇನು ಅಂತ ಹೇಳಿ. ವಿಜ್ಞಾನಿಗಳಲ್ಲಿ ಬಹಳ ಚರ್ಚೆ ನಡೀತಾ ಇತ್ತು ಇದ್ರ ಬಗ್ಗೆ ಅವಾಗ. ನೆಕ್ಸ್ಟ್ ಜಸ್ಟ್ ಐದು ವರ್ಷಗಳಲ್ಲಿ ರಾಮಾನುಜನ್ ಮತ್ತು ಹಾರ್ಡಿ ಜೋಡಿ ಮ್ಯಾಥ್ಸ್ ಪ್ರಪಂಚವನ್ನ ಬುಡಮೇಲು ಮಾಡಿದ್ರು. ರಾಮಾನುಜನ್ ಅವರಿಗೆ U K Royal Society Fellow of the Royal Society award ಕೊಟ್ಟು ಗೌರವಿಸಿತು.
ಇದು ವಿಜ್ಞಾನ ಲೋಕದ ದೊಡ್ಡ ಗೌರವ. ಇದು ಇವತ್ತಿನ ನೊಬೆಲ್ ಪ್ರೈಸ್ಗೆ ಬೇಕಾದರೂ ಕಂಪೇರ್ ಮಾಡ್ಬೋದು ನೀವು. ಏನಿದು ರಾಮಾನುಜನ್ ಮ್ಯಾಜಿಕ್? ಎಷ್ಟೆಲ್ಲ ಬಿಲ್ಡಪ್ ಕೊಟ್ರಲ್ಲ, ಅಷ್ಟಕ್ಕೂ ರಾಮಾನುಜನ್ ಕಂಡು ಹಿಡಿದಿದ್ದು ಏನು, ಏನು ಯೂಸ್ ಆಯಿತು ಅಂತ ಕೆಲವರು ಕೇಳ್ಬೋದು. ಅವರ ಮ್ಯಾಥ್ಸ್ ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಆದರೆ ಸಿಂಪಲ್ ಆಗಿ ಎರಡು ಉದಾಹರಣೆ ಕೊಡ್ತೀವಿ ಕೇಳಿ. ಒಂದು ಪಾರ್ಟಿಷನ್ ಥಿಯರಿ. ಈಗ ನಾಲ್ಕು ಅನ್ನೋ ನಂಬರ್ ಇದೆಯಲ್ಲ, ಇದನ್ನು ನಾವು ಎಷ್ಟು ರೀತಿಯಲ್ಲಿ ಕೂಡಬಹುದು ನೋಡಿ. ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು is equal to four, ನಾಲ್ಕು. Two plus two is equal to four, three plus one is equal to four, ಹೀಗೆ ಒಟ್ಟು ಐದು ರೀತಿಯಲ್ಲಿ ಬರಿಬೋದು. ಸಿಂಪಲ್. ಆದರೆ ನಂಬರ್ ಇನ್ನೂರನ್ನು ಈ ರೀತಿ ಎಷ್ಟು ರೀತಿ ಬರಿಬೋದು? ನೀವು ಪೇಪರ್ ಪೆನ್ ತಗೊಂಡು ಲೆಕ್ಕ ಹಾಕೋಕೆ ಹೋದರೆ ನಿಮ್ಮ ಆಯಸ್ಸು ಮುಗಿದು ಹೋಗಿರುತ್ತೆ. ಯಾಕಂದರೆ ಉತ್ತರ ಕೋಟಿ ಕೋಟಿ ದಾಟುತ್ತೆ. ಆದರೆ ರಾಮಾನುಜನ್ ಯಾವುದೇ ಕಂಪ್ಯೂಟರ್ ಇಲ್ಲದ ಆ ಕಾಲದಲ್ಲೇ ಇದಕ್ಕೆ ಒಂದು ಪಕ್ಕಾ ಫಾರ್ಮುಲಾ ಕಂಡು ಹಿಡಿದ್ರು. ನಿಮ್ಗೆ ಗೊತ್ತಾ, ಇವತ್ತು ನಾವು ಬಳಸೋ credit card security, online banking password ಸಿಸ್ಟಮ್ಗಳ ಹಿಂದೆ ಕೂಡ ಇದೇ ಥಿಯರಿಯ ಲಿಂಕ್ ಇದೆ. ಅಂದರೆ ನಿಮ್ಮ ದುಡ್ಡು ಸೇಫ್ ಆಗಿರೋದ್ರಲ್ಲೂ ಕೂಡ ರಾಮಾನುಜನ್ ಅವರ ಪಾತ್ರ ಇದೆ. ಎರಡನೇದು Infinity ಸೀರೀಸ್. ಪೈ ಬೆಲೆ ಕಂಡುಹಿಡಿಯೋಕೆ ರಾಮಾನುಜನ್ ಒಂದು ಶಾರ್ಟ್ಕಟ್ ಫಾರ್ಮುಲಾ ಕೊಟ್ಟರು. ಇವತ್ತು ಸೂಪರ್ ಕಂಪ್ಯೂಟರ್ಗಳು ಇಷ್ಟು ಸ್ಪೀಡಾಗಿ ಕೆಲಸ ಮಾಡ್ತವೆ ಅಂದರೆ ಅದಕ್ಕೆ ರಾಮಾನುಜನ್ ಅವರ ಈ ಫಾರ್ಮುಲಾನೇ ಮೂಲ ಬೇಸ್. ಆಸ್ಪತ್ರೆಯಲ್ಲೇ ಹುಟ್ಟಿದ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು. ಈ ಸೀನ್ ತುಂಬ ಫೇಮಸ್, ಗಮನ ಕೊಟ್ಟು ಕೇಳಿ. ಇಂಗ್ಲೆಂಡ್ನಲ್ಲಿದ್ದಾಗ ರಾಮಾನುಜನ್ ಅವರಿಗೆ ಕ್ಷಯರೋಗ, ಟಿ ಬಿ ಮತ್ತು ಹೊಟ್ಟೆ ನೋವು ಕಾಣಿಸ್ಕೊಳ್ತು. ಆಸ್ಪತ್ರೆಯಲ್ಲಿ ಸಾಯೋ ಸ್ಥಿತಿಯಲ್ಲಿ ಮಲಗಿದ್ರು. ಅವರ ನೋಡೋಕೆ ಪ್ರೊಫೆಸರ್ ಹಾರ್ಡಿ ಟ್ಯಾಕ್ಸಿನಲ್ಲಿ ಬಂದರು. ಮಾತು ಹೇಗಾದರೂ ಶುರು ಮಾಡಬೇಕಲ್ಲ, ಸೊ ಹಾರ್ಡಿ ಹೇಳ್ತಾರೆ, ಛೇ ಇವತ್ತು ನಾನು ಬಂದ ಟ್ಯಾಕ್ಸಿ ನಂಬರ್ ತುಂಬ ಬೋರಿಂಗ್ ಆಗಿತ್ತು, number one seven two nine, ಏನು ವಿಶೇಷ ಇಲ್ಲ ಅಂತ. ಆಗ ಬೆಡ್ ಮೇಲಿದ್ದ ರಾಮಾನುಜನ್ ನೋವಿನಲ್ಲೂ ಕೂಡ ತಕ್ಷಣ ಕಂಡುಬಿಡ್ತಾರೆ, ಇಲ್ಲ ಹಾರ್ಡಿ, ಅದು ಬೋರಿಂಗ್ ನಂಬರ್ ಅಲ್ಲ, ಅದು ತುಂಬಾ ಇಂಟ್ರೆಸ್ಟಿಂಗ್ ನಂಬರ್. ಎರಡು ಬೇರೆ ಬೇರೆ ಸಂಖ್ಯೆಗಳ ಕ್ಯೂಬ್ ಅಥವಾ ಘನ ಮೊತ್ತವನ್ನು ಎರಡು ರೀತಿಯಲ್ಲಿ ಬರೆಯಬಹುದಾದ ಅತ್ಯಂತ ಚಿಕ್ಕ ಸಂಖ್ಯೆ ಅದು ಅಂತ. ನಿಮಗೆ ಅರ್ಥ ಆಗಲಿಲ್ಲಲ್ಲ ಸ್ನೇಹಿತರೆ? ನಮಗೂ ಸಿಂಪಲಾಗಿ ಅರ್ಥ ಆಗಲ್ಲ ಇವೆಲ್ಲ, ಆದರೂ ನಾವು ಅರ್ಥ ಮಾಡ್ಕೊಂಡಿದ್ದನ್ನು ಸಿಂಪಲಾಗಿ ಹೇಳ್ತೀವಿ ಕೇಳಿ. ಹನ್ನೆರಡರ cube one seven two eight plus ಒಂದರ ಕ್ಯೂಬ್ ಸೇರಿದ್ರೆ, ಒಂದು ಸೇರಿದ್ರೆ ಒನ್ ಸೆವೆನ್ ಟೂ ನೈನ್ ಆಗುತ್ತೆ. ಅದೇ ರೀತಿ ಹತ್ತರ ಕ್ಯೂಬ್ ತೌಸಂಡ್ ಪ್ಲಸ್ ಒಂಬತ್ತರ ಕ್ಯೂಬ್ ಸೆವೆನ್ ಟೂ ನೈನ್ ಸೇರಿದ್ರೆ ಆವಾಗಲೂ ಕೂಡ ಒನ್ ಸೆವೆನ್ ಟೂ ನೈನ್ ಆಗುತ್ತೆ. ಸಾಯೋ ಸ್ಥಿತಿಯಲ್ಲಿದ್ದಾಗಲೂ ಫ್ರಾಕ್ಷನ್ ಆಫ್ ಸೆಕೆಂಡ್ನಲ್ಲಿ ಅವರ ಬ್ರೈನ್ ಇಂಥ ಲೆಕ್ಕವನ್ನು ಹಾಕಿತ್ತು ಅಂದರೆ ರಾಮಾನುಜನ್ ಅವರ ತಲೆ ಎಂಥ ಸೂಪರ್ ಕಂಪ್ಯೂಟರ್ ಆಗಿತ್ತು ಯೋಚನೆ ಮಾಡಿ. ಅಂದಿನಿಂದ ಒನ್ ಸೆವೆನ್ ಟೂ ನೈನನ್ನು ರಾಮಾನುಜನ್ ನಂಬರ್ ಅಂತಾನೆ ಕರೆಯುತ್ತೆ ವಿಜ್ಞಾನ ಲೋಕ, ಗಣಿತ ಲೋಕ. ದುರಂತ ಅಂತ್ಯ. ರಾಮಾನುಜನ್ ಆರೋಗ್ಯ ದಿನೇ ದಿನೇ ಹದಗೆಡ್ತಾ ಹೋಯಿತು. ಇವಾಗಿನಷ್ಟು ಮೆಡಿಕಲ್ ವರ್ಲ್ಡ್ ಅವತ್ತು ಅಡ್ವಾನ್ಸ್ ಆಗಿರಲಿಲ್ಲ. ಕಾಯಿಲೆಗಳಿಗೆ ಚಿಕಿತ್ಸೆ ಇವತ್ತಿನಷ್ಟು ಅಡ್ವಾನ್ಸ್ ಆಗಿರಲಿಲ್ಲ. ಇಂಗ್ಲೆಂಡ್ ಹವಾಮಾನನೂ ಹೋಗ್ತಾ ಇರಲಿಲ್ಲ. ವೈದ್ಯರು ಟ್ರೈ ಮಾಡಷ್ಟು ಮಾಡಿದ್ರು ಬದುಕೋದು ಕಷ್ಟ, ಊರಿಗೆ ಕಳಿಸ್ಬಿಡಿ ಅಂದರು. ಹೀಗಾಗಿ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಯುದ್ಧ ಮುಗಿದ ಮೇಲೆ ರಾಮಾನುಜನ್ ಭಾರತಕ್ಕೆ ವಾಪಸ್ಸಾದರು. ವಿಧಿ ಆಟ ನೋಡಿ, ಊರಿಗೆ ಬಂದ ಮೇಲೂ ಕೂಡ ಅವರು ಸುಮ್ಮನೆ ಕೂರ್ಲಿಲ್ಲ. ಜ್ವರದಲ್ಲಿ ನರಳ್ತಾ ಇದ್ರು ಕೂಡ ಹಾಸಿಗೆ ಮೇಲೆ ಮಲಗೆ ಫಾರ್ಮುಲಾ ಬರಿತಾ ಇದ್ರು. ಕೊನೆಗೆ ಏಪ್ರಿಲ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು ಜಸ್ಟ್ ಮೂವತ್ತೆರಡು ವರ್ಷ ಏಜಲ್ಲಿ, ಬರೀ ಮೂವತ್ತೆರಡು ವರ್ಷಕ್ಕೆ ಈ ಅದ್ಭುತ ಬ್ರೈನನ್ನು ನಾವು ಕಳ್ಕೊಂಡ್ವಿ. ಮನುಕುಲ ಕಳ್ಕೊಳ್ತು, ಪ್ರಪಂಚ ಕಳ್ಕೊಳ್ತು, ಇಹಲೋಕವನ್ನು ತ್ಯಜಿಸಿದ್ರು ಇವರು. ಇವರೇನಾದರೂ ಇನ್ನೊಂದು ಇಪ್ಪತ್ತು ಮೂವತ್ತು ವರ್ಷ ಅಥವಾ ಪೂರ್ಣ ಲೈಫನ್ನು ಬದುಕಿ ಒಂದು ಎಪ್ಪತ್ತೆಂಬತ್ತು ವರ್ಷ ಬದುಕಿಬಿಟ್ಟಿದ್ದಿದ್ರೆ ಪ್ರಪಂಚದ ಸ್ಥಿತಿ ಬದಲಾಗಿರ್ತಿತ್ತೇನೋ, ನೂರು ಇನ್ನೂರು ವರ್ಷ ಜಗತ್ತು ಅಡ್ವಾನ್ಸ್ಡ್ ಆಗಿರ್ತಿತ್ತೇನೋ. ಆದರೆ ಸ್ಟೋರಿ ಇಲ್ಲಿಗೆ ಮುಗಿಯಲ್ಲ. ಅವರು ಸಾಯುವಾಗ ಕೊನೆಯದಾಗಿ ಬರೆದ ಒಂದು ನೋಟ್ಬುಕ್ ಇತ್ತಲ್ಲ, ಅದರಲ್ಲಿ ಮ್ಯಾಕ್ ಥೀಟಾ ಫಂಕ್ಷನ್ ಅಂತ ಏನೇನೋ ಬರೆದಿದ್ರು. ಅವತ್ತಿಗೆ ಯಾರಿಗೂ ಅವತ್ತಿಗದ ಅರ್ಥ ಆಗಿರಲಿಲ್ಲ. ಸುಮಾರು ತೊಂಬತ್ತು ವರ್ಷಗಳ ಬಳಿಕ ಎರಡು ಸಾವಿರದ ಎರಡರಲ್ಲಿ ವಿಜ್ಞಾನಿಗಳಿಗೆ ರಾಮಾನುಜನ್ ಅವತ್ತೇನು ಬರೆದಿದ್ದು ಅಂತ ಗೊತ್ತಾಯಿತು. ರಾಮಾನುಜನ್ ಅವರು ಅವತ್ತು ಬರೆದ ಫಾರ್ಮುಲಾಗಳು ಬ್ರಹ್ಮಾಂಡದ ಅತಿ ದೊಡ್ಡ ರಹಸ್ಯವಾದ Black Hole ವರ್ತನೆಯನ್ನ ಅರ್ಥ ಮಾಡಿಕೊಳ್ಳೋಕೆ ಕೀಲಿಕೈಯಾದವು. ಯೋಚನೆ ಮಾಡಿ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಯಾವುದೇ ಟೆಲಿಸ್ಕೋಪ್ ಇಲ್ಲದೆ Black Hole ಬಗ್ಗೆ ಅವರು ಥಿಂಕ್ ಮಾಡಿದ್ರು, ಲೆಕ್ಕ ಹಾಕಿದ್ರು ಅಂದರೆ ಅವರ ಬ್ರೈನ್ ಎಂಥದ್ದಿರ್ಬೋದು. ರಾಮಾನುಜನ್ ಅವರು ಕೇವಲ ಒಬ್ಬ ಗಣಿತಜ್ಞ ಮಾತ್ರ ಅಲ್ಲ, ಅವರೊಂದು ಸ್ಫೂರ್ತಿ. ಅವ್ರಿಗೆ ಡಿಗ್ರಿ ಇರಲಿಲ್ಲ ಸ್ನೇಹಿತರೆ, ಕೈಯಲ್ಲಿ ಕಾಸಿರಲಿಲ್ಲ, ಸಪೋರ್ಟ್ ಕೂಡ ಇರಲಿಲ್ಲ. ಹುಚ್ಚ ಅಂತ ಪರಿಗಣಿಸಿದ್ರು ತುಂಬ ಜನ, ದಡ್ಡ ಅಂದರು. ಆದರೆ ಅವರ ಹತ್ರ ಪ್ಯಾಷನ್ ಇತ್ತು, ತನ್ನನ್ನು ತಾನು ನಂಬೋ ಛಲ ಇತ್ತು. ಕುಂಭಕೋಣಂನ ಒಂದು ಮೂಲೆಯಲ್ಲಿದ್ದ ಹುಡುಗ ಕೇವಲ ಒಂದು ಸ್ಲೇಟ್ ಮತ್ತು ಬಳಪ ಇಟ್ಕೊಂಡು ಇಡೀ ಪ್ರಪಂಚದ ವಿಜ್ಞಾನಿಗಳನ್ನು ತಲೆಬಾಗುವಂತೆ ಮಾಡಿದ್ರು. ಡಿಸೆಂಬರ್ ಇಪ್ಪತ್ತೆರಡು ಅವರು ಹುಟ್ಟಿದ ದಿನ. ಈ ದಿನವನ್ನು ನಾವು ರಾಷ್ಟ್ರೀಯ ಗಣಿತ ದಿನ ಅಂಥೇಳಿ ಪ್ರತಿ ವರ್ಷ ಆಚರಿಸ್ತೇವೆ. ಇವರು ಭಾರತದ ಆಸ್ತಿ, ಜಗತ್ತಿನ ಆಸ್ತಿ, ನಮ್ಮೆಲ್ಲರ ಹೆಮ್ಮೆ. ಸೊ ನಿಮಗೂ ಯಾವುದಾದ್ರೂ ವಿಚಾರದಲ್ಲಿ ಆಸಕ್ತಿ ಇದ್ರೆ ಜಗತ್ತೇ ನಿಮ್ಮನ್ನ ಹುಚ್ಚ ಅಂದ್ರೂ ಪರವಾಗಿಲ್ಲ ಸ್ನೇಹಿತರೆ, ಮುಂದುವರಿರಿ. ರಾಮಾನುಜನ್ ಅವರು ಗೆಲ್ಲೋದಾದ್ರೆ ಅಂತಹ ಇನ್ನೂ ನೂರಾರು ರಾಮಾನುಜನ್ಗಳು ಭಾರತದಲ್ಲಿ ಇರ್ಬೋದಲ್ವಾ, ಯಾರಿಗೊತ್ತು. ಇಂತಹದೇ ಮತ್ತಷ್ಟು ಇನ್ಸ್ಪೈರಿಂಗ್ ನಾಲೆಜ್ಫುಲ್ ವಿಡಿಯೋಸ್ಗಾಗಿ Masth Magaa ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಸ್ನೇಹಿತರೆ, ಎಲ್ಲ ಮೆಂಬರ್ ಓನ್ಲಿ ವಿಡಿಯೋಸನ್ನು ನೀವು ಕೂಡ ನೋಡೋಕೆ ವಿಡಿಯೋ ಕೆಳಗಿರೋ ಜಾಯಿನ್ ಆಪ್ಷನ್ ಮೂಲಕ Masth Magaa Premium Membership ಕುಟುಂಬವನ್ನು ವಿಡಿಯೋ ಕೆಳಗಿರೋ ಜಾಯಿನ್ ಆಪ್ಷನ್ ಮೂಲಕ ಆಸಕ್ತರು ಸೇರ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.